Hi, hello, class 10 CBSE students. ಇಂದು ನಾನು 10ನೇ ತರಗತಿಯ CBSE ವಿದ್ಯಾರ್ಥಿಗಳಿಗೆ ಸಬ್ಜೆಕ್ಟ್ ಕನ್ನಡ ಪರೀಕ್ಷಾ ಟಿಪ್ಸ್, EXAM TIPS. ಅದಕ್ಕಿಂತ ಪೂರ್ವದಲ್ಲಿ ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಬಹುದು. ಅಷ್ಟೇ ಅಲ್ಲದೆ CBSEಗೆ ಸಂಬಂಧಪಟ್ಟಿರುವಂಥ ಎಲ್ಲ ರೀತಿಯ ಮಾಹಿತಿಯನ್ನು ನೀಡುವಂಥ ಏಕೈಕ ಚಾನಲ್ ನಮ್ಮೂರು ಯೂಟ್ಯೂಬ್ ಚಾನಲ್ ಆಗಿರುತ್ತದೆ. ಬಹುಮುಖ್ಯ ಪ್ರಶ್ನೆಗಳು. ಇಂದು ಸಂಜೆ YouTube live date 18/2/2024ರ ಭಾನುವಾರ, ಸಂಡೇ. ಟೈಮಿಂಗ್ಸ್ 5 ಗಂಟೆ PM. ಇಂದು ಸಂಜೆ ಸರಿಯಾಗಿ 5 ಗಂಟೆಗೆ ತರಗತಿಗೆ ಸೇರಿಕೊಳ್ಳಲು ಈ ಕೆಳಗಿನ ಯೂಟ್ಯೂಬ್ ಲಿಂಕನ್ನು ಒತ್ತಿರಿ. Class 10 CBSE Kannada ಪರೀಕ್ಷಾ ಟಿಪ್ಸ್, EXAM TIPS, ಬಹುಮುಖ್ಯ ಪ್ರಶ್ನೆಗಳು, Important Questions. ಈ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ವಂದನೆಗಳು.